ಸ್ನೇಹಿತರ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಬಿಗ್ ಬಾಸ್ ಪ್ರೋಮೋ ನೋಡಿದಿರಿ ಅನ್ಕೊಂತೀನಿ. ಸದ್ಯ ಬಿಗ್ ಬಾಸ್ ಮನೆ ಬಹಳ ಚೇಂಜ್ ಆಗಿದೆ. ಸೊ ಸಖತ್ತಾಗಿ ಈ ಒಂದು ಮನೆ ಅನಾವರಣ ಆಗಿರುವಂಥದ್ದು. ಸೊ ಹೊಸ ಮನೆ ಹೇಗಿದೆ, Bigg Boss reality show grand opening ಯಾವ ರೀತಿ ನಡೀತಾ ಇದೆ, ಕಿಚ್ಚ ಸುದೀಪ್ ಏನು ಹೇಳಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಆ ಕೂಡಲೇ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಹೊಸ ಅಪ್ಡೇಟ್ಸ್ಗಾಗಿ ಕಾಯ್ತಾ ಇರೋ ವೀಕ್ಷಕರ. ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇನ್ನೇನು ಕ್ಷಣ ಗಣನೆ ಬಾಕಿ ಉಳಿದಿರುವುದು. ಸೊ ಆರಂಭಕ್ಕೆ ಸದ್ಯ ಸ್ಪರ್ಧಿಗಳು ಯಾರು, ಯಾವ ರೂಪದಲ್ಲಿ ಈ ಬಿಗ್ ಬಾಸ್ ಹಾಲ್ನಲ್ಲಿ ಇರ್ತಾರೆ, ಟ್ವಿಸ್ಟ್ ಏನು, ಈಗಿರುವಂತಹ ವೀಕ್ಷಕರ ಮನಸ್ಸಲ್ಲಿ ಬಿಗ್ ಬಾಸ್ 12ರ ಬಗ್ಗೆ ಒಂದು ಹಲವಾರು ಪ್ರಶ್ನೆಗಳು ಕೂಡ ಹೊರಡ್ತಾ ಇರುವಂಥದ್ದು. ಸೊ ಎಲ್ಲದಕ್ಕೂ ಉತ್ತರ ಭಾನುವಾರ ಈ ಒಂದು ಎಪಿಸೋಡ್ ಗ್ರ್ಯಾಂಡ್ ಓಪನಿಂಗ್ ನಲ್ಲಿ ಸಿಗ್ತಾ ಇದೆ ವೀಕ್ಷಕರೇ. ಸೊ ಈ ಸಲದ ಬಿಗ್ ಬಾಸ್ ನಮ್ಮ ಊಹೆಗೂ ಮೀರಿದ ನಿಲುಕಿನ ರೀತಿಯಲ್ಲಿ ಇರುವಂತದ್ದು ಆಯೋಜಕರು ಒಂದು ಪ್ರೋಮೋದಲ್ಲಿ ಹೇಳಿದ್ದಾರೆ. ಅಸಲಿ ಬಿಗ್ ಬಾಸ್ ಆಟ ಬೇರೆ ಅದೇ ರೀತಿಯಲ್ಲೇ ಇರ್ತದೆ ಅನ್ನುವುದನ್ನ ಹೇಳಲಾಗ್ತಾ ಇದೆ. ಇನ್ನು ಶೋ ಆರಂಭಕ್ಕೆ ಕ್ಷಣಗಣನೆ ಹೀಗಿರುವಾಗಲೇ ಬಿಗ್ ಬಾಸ್ ಮನೆ ಹೇಗಿರಲಿದೆ ಎನ್ನುವುದರ ಝಲಕ್ಕನ್ನ ಕೂಡ ಸುದೀಪ್ ಅವರು ತೋರಿಸಿಕೊಟ್ಟಿದ್ದಾರೆ. ಸದ್ಯ ಬಿಗ್ ಬಾಸ್ ಕನ್ನಡದಲ್ಲಿ ಕನ್ನಡದ ಭಾಷೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಕಳೆದ ಕೆಲ ಸೀಸನ್ಗಳಲ್ಲಿ ಸ್ಪರ್ಧಿಗಳು ಇಂಗ್ಲಿಷ್ ಪದಗಳನ್ನು ಬಳಸುವುದು ಹೆಚ್ಚಾಗಿತ್ತು. ಆದರೆ ಈ ಬಾರಿ ಇಡೀ ಬಿಗ್ ಬಾಸ್ ಮನೆಯ ಕನ್ನಡ ರೂಪವನ್ನ ತಾಳಿರುವಂಥದ್ದು. ಸದ್ಯ ರಿಚ್ ಆಗಿರುವ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನ ನೀವು ನೋಡಬೇಕಾದ್ರೆ ಅದು ಹೀಗಿರುತ್ತೆ. ಒಂದು ಅರಮನೆಯನ್ನ ಉಳಿಸಲು ಎಷ್ಟೋ ಯುದ್ಧಗಳು ನಡೀತಾ ಇದೆ. ಈ ಅರಮನೆಯಲ್ಲಿ ತಮ್ಮನ್ನ ತಾವು ಉಳಿಸೋಕೆ ಬಹಳ ಯುದ್ಧಗಳು ನಡೀತದೆ. ದಸರಾ ಹಬ್ಬ ಶುರುವಾಗಿದೆ, ಒಂದು ವಾರ ಆಯ್ತು. ಬಿಗ್ ಬಾಸ್ ಮನೆಯಲ್ಲಿ ಅಸಲಿ ಹಬ್ಬ ಇವಾಗ ಶುರುವೆಂದು ಕಿಚ್ಚ ಸುದೀಪ್ ಬಿಗ್ ಬಾಸ್ ಮನೆಯಲ್ಲಿ ರಿವೀಲ್ ಮಾಡಿದ್ದಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಅನಾವರಣ ಇದೆ. ಮನೆಯ ಪ್ರತಿ ಭಾಗವೂ ಕನ್ನಡ ಮನೆಯವಾಗಿದೆ. ಈ ಮೂಲಕ ಈ ಬಾರಿಯ ಬಿಗ್ ಬಾಸ್ ಕಂಪ್ಲೀಟ್ ಡಿಫ್ರೆಂಟ್ ಆಗಿರಲಿದೆ ಎನ್ನುವ ಝಲಕನ್ನ ಕಿಚ್ಚ ಸುದೀಪ್ ತೋರಿಸಿದ್ದಾರೆ. ಸದ್ಯ ಬಿಗ್ ಬಾಸ್ ಅನಾವರಣ ಆಗ್ತಿದ್ದಂತೆ ಅಭಿಮಾನಿಗಳು, ಕೋಟ್ಯಾಂತರ ಅಭಿಮಾನಿಗಳು ಈ ಪ್ರೋಮೋವನ್ನ ನೋಡಿದ್ದಾರೆ, ವೀಕ್ಷಣೆ ಮಾಡಿದ್ದಾರೆ. ಸದ್ಯ ಬಿಗ್ ಬಾಸ್ ಹೇಗಿರುತ್ತೆ ಅನ್ನೋದನ್ನ ಕಾಯ್ತಾ ಇದ್ದಾರೆ. ಸೊ ಗ್ರ್ಯಾಂಡ್ ಓಪನಿಂಗ್ ನಾಳೆ ನಡೀತಾ ಇದೆ ಬಿಗ್ ಬಾಸ್. ಅದೆಷ್ಟೋ ಮಂದಿ ಬಿಗ್ ಬಾಸ್ ಪ್ರೇಮಿಗಳು ಕಾಯ್ತಾ ಇದ್ದಾರೆ. ಈ ಬಿಗ್ ಬಾಸ್ ಹೇಗಿರುತ್ತೆ, ಕಿಚ್ಚ ಸುದೀಪ್ ಹೇಗೆ ಎಂಟ್ರಿಯನ್ನ ಕೊಡ್ತಾರೆ, ಹೇಗೆ ಇರುತ್ತೆ ಅವರ ಲುಕ್ ಅನ್ನೋದನ್ನ ಕಾಯ್ತಾ ಇದ್ದಾರೆ. ಸದ್ಯ ಬಿಗ್ ಬಾಸ್ ಹೊಸ ಮನೆ ಅನಾವರಣ ಪ್ರೋಮೋದಲ್ಲಿ ನೋಡಿದಿರಿ. ಸೊ ಕಾಯ್ತಾ ಇರಿ, ಬಿಗ್ ಬಾಸ್ ಈ ರೀತಿ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಯಾವೆಲ್ಲ ರೀತಿಯಾಗಿ ಬರ್ತಾರೆ, ಮನೆಗೆ ಎಂಟ್ರಿಯನ್ನ ಕೊಡ್ತಾರೆ, ಯಾವ್ಯಾವ ರೂಪದಲ್ಲಿ ಇರ್ತಾರೆ, ಯಾವ್ಯಾವ ಶೈಲಿಯಲ್ಲಿ ಇರ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಸೊ ಎಲ್ಲರೂ ಕೂಡ ಒಂದೊಂದು ಶೈಲಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಸಿನಿರಂಗ ಆಗಿರ್ಬೋದು, ಹಾಗೆ ಸಂಗೀತಮಯ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಹಾಗೆ ಅಸ್ಟ್ರಾಲಜಿ ಆಗಿರ್ಬೋದು. ಸೊ ಎಲ್ಲಾ ರೀತಿಯಲ್ಲೂ ಕೂಡ ಒಬ್ಬೊಬ್ಬರು ಸ್ಪರ್ಧಿಗಳನ್ನ ಆಯ್ಕೆ ಮಾಡಿರ್ತಾರೆ. ಸೊ ಕಾದ್ ನೋಡ್ಬೇಕಿದೆ ಯಾವ ಸ್ಪರ್ಧಿಗಳು ಆಯ್ಕೆ ಆಗಿರ್ತಾರೆ ಅಂತ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ. ಬಿಗ್ ಬಾಸ್ ವೀಕ್ಷಣೆಗಾಗಿ ಈ ವಿಡಿಯೋವನ್ನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.